ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅಥವಾ ನಿಮ್ಮ ಹತ್ರ ಬರಬೇಕು ಅಥವಾ ನಿಮ್ಮ ಜೊತೆಲೇ ಇದ್ದಾರೆ, ಮಾತಾಡಿಸ್ತಾ ಇಲ್ಲ, ನಿಮ್ಮ ನಂಬರ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ಒಂದು ನಿಂಬೆಹಣ್ಣು ತಗೋಬೇಕು, ಅವರ ಹೆಸರನ್ನು ಬರೆದು ಎರಡು ತುಳಸಿ ಎಲೆ ವೀಕ್ಷಕರೇ ತಗೊಂಡು ಒಂದು ಎಲೆ ಮೇಲೆ ಅವ್ರ ಹೆಸರು, ಇನ್ನೊಂದು ಎಲೆ ಮೇಲೆ ನಿಮ್ಮ ಹೆಸರು ಬರೆದು ನಿಂಬೆಹಣ್ಣಿನ ಮಧ್ಯಭಾಗದಲ್ಲಿ ಕಟ್ ಮಾಡಿ ಇಡಬೇಕು. ಇಟ್ಟು ವೀಕ್ಷಕರೇ, ಒಂದು ರಾತ್ರಿ ಮಲಗೋಕ್ಕಿಂತ ಮುಂಚೆ ಈ ಮಂತ್ರ ಹೇಳಬೇಕು. ಏನಪ್ಪ ಅಂದರೆ, ಓಂ ಕ್ಲೀಂ ರೀಂ ಸರ್ವ ವಶಂ ಕುರು ಕುರು ಸ್ವಾಹ ಹೇಳಿ 11 ಸಲ ಅದರ ಮೇಲೆ ನಿಮ್ಮ ಬಾಯಿಯ ಗಾಳಿ ಊದ್ಬಿಟ್ಟು ಒಂದು ರಾತ್ರಿ ಇಟ್ಕೊಂಡು ಬೆಳಿಗ್ಗೆ ಹರಿಯುವಂಥ ನೀರಿಗೆ ಬಿಟ್ಟು ಬರಬೇಕು. ಬಿಟ್ಟು ಬನ್ನಿ, ಯಾರು ಬಿಟ್ಟು ಹೋಗಿದ್ದಾರೆ, ಯಾರು ಮಾತಾಡೋದಿಲ್ವೋ ಅವರೇ ಬಂದು ಮಾತಾಡಿಸ್ತಾರೆ.